ಹೈದರಾಬಾದ್ ಕರ್ನಾಟಕ ಎಜುಕೇಷನ್ ಸೊಸೈಟಿಯ Bidar ನ ಸೈನಿಕ್ ಶಾಲೆ ಹಾಗೂ ಜಿಲ್ಲಾ ವಿಜ್ಞಾನ ಸಮಿತಿ ಸಂಯುಕ್ತ ಆಶ್ರಯದಲ್ಲಿ ಬಿವಿ ಭೂಮರೆಡ್ಡಿ ಕಾಲೇಜು ಕ್ಯಾಂಪಸ್ನ ಆವರಣದಲ್ಲಿ ನಿನ್ನೆ ತಡರಾತ್ರಿ ಬಾಹ್ಯಾಕಾಶದಲ್ಲಿ ನಡೆದಂತಹ ಒಂದು ವಿಸ್ಮಯವನ್ನ ಸೈನಿಕ್ ಶಾಲೆಯ ನೂರಾರು ವಿದ್ಯಾರ್ಥಿಗಳು, ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಕಣ್ತುಂಬಿಸಿಕೊಂಡರು. ಇನ್ನು ಸಂಪೂರ್ಣ ರಕ್ತ ಚಂದ್ರಗ್ರಹಣ ವೀಕ್ಷಣೆಗೆ ಟೆಲಿಸ್ಕೋಪ್ ಹಾಗೂ ಬೈನಾಕ್ಯುಲರ್ ವ್ಯವಸ್ಥೆ ಮಾಡಲಾಗಿತ್ತು. ಗ್ರಹಣದ ದೃಶ್ಯಗಳನ್ನು ಯೂಟ್ಯೂಬ್ನಲ್ಲಿ ನೇರ ಪ್ರಸಾರ ಮಾಡಲಾಯಿತು. ನಂತರ ಚಂದ್ರಗ್ರಹಣವನ್ನು ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆಲ್ಲರಿಗೂ ತೋರಿಸಲಾಯಿತು. ಅದೇ ರೀತಿ ಗ್ರಹಣದ ಸಮಯದಲ್ಲಿ ಆಹಾರ ಸೇವನೆಯನ್ನು ಮಾಡಬಾರದು ಎಂಬ ಮೂಢನಂಬಿಕೆ ಇದ್ದು, ಇದನ್ನ ಅಲ್ಲಗಳೆದು ಸೈನಿಕ ಶಾಲೆಯ ಅಲ್ಪೋಪಹಾರ ನೀಡುವ ಮೂಲಕ ಮಕ್ಕಳಿಗೆ ವೈಚಾರಿಕತೆಯ ಪಾಠ ಕೂಡ ಮಾಡಲಾಯಿತು. ನಂತರ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿ ಸದಸ್ಯ ರಜನೀಶ್ ವಾಲಿ ಮಾತನಾಡಿ, ಬ್ಲಡ್ ಮೂನ್ ಎಂದು ಕರೆಯಲ್ಪಡುವಂತಹ ಸಂಪೂರ್ಣ ಚಂದ್ರಗ್ರಹಣವು ಚಂದ್ರನು ಭೂಮಿಯ ನೆರಳಿನ ಮೂಲಕ ಹಾದು ಹೋಗುವಾಗ ಚಂದ್ರನು ಗಾಢ ಕೆಂಪು ಕಿತ್ತಾಳೆ ಬಣ್ಣಕ್ಕೆ ತಿರುಗುತ್ತಾನೆ ಹಾಗೂ ಇದು ವಾತಾವರಣದಲ್ಲಿ ಸೂರ್ಯನ ಬೆಳಕಿನ ಚೆದುರುವಿಕೆಯಿಂದ ಉಂಟಾಗುವಂತಹ ಒಂದು ಪರಿಣಾಮವಾಗಿದೆ ಎಂದು ಅವರು ತಿಳಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಬಿವಿಬಿ ಕಾಲೇಜಿನ ಪ್ರಾಂಶುಪಾಲರಾದಂತಹ ಡಾಕ್ಟರ್ ವಿಠಲ್ ರೆಡ್ಡಿ, ಸೈನಿಕ್ ಶಾಲೆಯ ಪ್ರಾಂಶುಪಾಲರಾದಂತಹ ಡಾಕ್ಟರ್ ಶ್ರೀಲತಾ ಸ್ವಾಮಿ, ಜಿಲ್ಲಾ ವಿಜ್ಞಾನ ಕೇಂದ್ರದ ಅಧ್ಯಕ್ಷ ಬಾಬುರಾವ್ ದಾನಿ, ಜಿಲ್ಲಾ ವಿಜ್ಞಾನ ಕೇಂದ್ರದ ಕಾರ್ಯದರ್ಶಿ ಕಲಾಲ್ ದೇವಿ ಪ್ರಸಾದ್, ಜಿಲ್ಲಾ ವಿಜ್ಞಾನ ಕೇಂದ್ರದ ಜಂಟಿ ಕಾರ್ಯದರ್ಶಿ ಮೊಹಮ್ಮದ್ ರಫಿ ತಾಳಿಕೋಟೆ ಉಪಸ್ಥಿತರಿದ್ದರು.
ದೇವಿ ಪ್ರಸಾದ್ ನಿಮ್ಮ ಹೆಸರು. ಈ ಮೂಲಕ ಪ್ರತಿಜ್ಞೆ ಮಾಡೋದೇನೆಂದರೆ, ನನ್ನ ಸುತ್ತಮುತ್ತ ನನ್ನ ಮನೆಯಲ್ಲಿ ನಡೀತಕ್ಕಂತಹ ನಂಬಿಕೆಗಳು, ಆಚರಣೆಗಳು, ಆಡಂಬರಗಳು ಪ್ರಶ್ನೆ ಮಾಡದೆ ಒಪ್ಪಿಕೊಳ್ಳೋದಿಲ್ಲ. ಜೊತೆಗೆ ನಾನು ಜೀವನೋದ್ದಕ್ಕೂ ವೈಜ್ಞಾನಿಕ ತಳಹದ ಮೇಲೆ ನನ್ನ ಬದುಕನ್ನು ಸಾಗಿಸುತ್ತೇನೆ.
ಲೈಟ್ ಬಂದ್ ಮಾಡಲ್ಲ ಸ್ವಲ್ಪ.
ಅಲ್ಲದೆ ಮೂಢನಂಬಿಕೆಗಳಿಗೆ ನಂಬುವುದೂ ಇಲ್ಲ, ನಂಬುದವರನ್ನು ಅವರಿಗೆ ತಿಳಿ ಹೇಳುವಂತಹ ಕೆಲಸವನ್ನು ನಾನು ಮಾಡುತ್ತೇನೆ. ಜೊತೆಗೆ ಈ ಸಂದರ್ಭದಲ್ಲಿ ಚಂದ್ರ ಬರಲಿ.
ಗ್ರ್ಯಾಂಡ್ ಹಿಡ್ದಲ್ಲ ಅದು ಜರ ನ್ಯೂಸ್ ಎಲ್ಲ ಬಂದು ಒಂದು 5 10 ನಿಮಿಷ ಮುಗೀತು ಹೋಯ್ತೈತೆ.
Ganesh, come front. All of you. Ready?
ನೀ ನೋಡಿ.
ನೀವು ಇಷ್ಟೆಲ್ಲ ಹೇಳಿದ್ಮೇಲೆ ಅವ ನೈ ಖಾನಾ ಹೇಳತ್ತನ.
ತಿನ್ರಿ ಎಲ್ಲರೂ, ತಿನ್ರಿ, ಥೋಡೆ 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 ತಿನ್ರಿ.
ಚಂದ್ರ ತೋರಿಸ್ತೀನಿ, ಬಟ್.
ಉದ್ಘಾಟಕರು ನೋಡಿ ಸ್ಟಾರ್ಟಿಂಗ್ ಇರ್ತದೆ, ಸ್ಟಾರ್ಟಿಂಗ್ ಮಾತಾಡೋಣ ಅಂದ್ರೆ ದಾನಿ ರಾಮಲ್ ಮಾತಾಡೋದು. ಉದ್ಘಾಟಕರು ನೋಡಿ ಸ್ಟಾರ್ಟಿಂಗ್ ಇರ್ತದೆ, ಸ್ಟಾರ್ಟಿಂಗ್ ಮಾತಾಡೋಣ ಅಂದ್ರೆ ದಾನಿ ರಾಮಲ್ ಮಾತಾಡೋದು. ಈಗ ಅಧ್ಯಕ್ಷ ನೋಡಿ ಮಾತಾಡ್ಬೇಕಾದ್ರೆ ಈಗ ದೇವಿ ಪ್ರಸಾದ್ ಅವರು ಮತ್ತೆ ನಮ್ಮ ತಾಳಿಕೋಟಿ ಸರ್ ಎಲ್ಲಾನು ಹೇಳ್ಬಿಟ್ಟಿದ್ದಾರೆ, ಏನಾರ ಹೇಳೋಣ ಅಂದ್ರೆ. ಬಟ್ ಒಂದ್ ಹೇಳ್ತೀನಿ, ಮೂಢನಂಬಿಕೆದಾಗ ಏನೂ ಇಲ್ಲ. ನಮ್ಮ ಮನ್ಯಾಗೂ ಹೇಳಿದ್ರು ಇವತ್ತು, ಏ ಸಾಯಂಕಾಲ ಇಲ್ಲೂ ಹೊರಗೆ ಹೋಗ್ಬೇಡ್ರಿ ಅಂತ ಹೇಳಿ. ನಾ ಆರಾಮ್ ಮನ್ಯಾಗೆ ಇದ್ದೆ. ದಾದಿ ಅವ್ರು ಫೋನ್ ಮಾಡಿದ್ರು, ವಿಠಲ್ ರೆಡ್ಡಿ ಅವ್ರು ಫೋನ್ ಮಾಡಿದ್ರು, ಸರ್ ನಮ್ಮ ಸೈನಿಕ್ ಸ್ಕೂಲ್ನಾಗ ಇದು ಮಾಡೋದೈತಿ ಮೂಢನಂಬಿಕೆ ಬಗ್ಗೆದಾಗ, ಮತ್ತೆ ಆಹಾರ ತಗೋಬಾರ್ದಂತ ನಾವು ಆಹಾರ ತಗೊಳ್ಳೋಣ ಅಂತ ಹೇಳಿದ್ರು. ಅದಕ್ಕೆ ಮತ್ತೆ ನಾನು ಬಂದೆ. ಮತ್ತೆ ಎಲ್ಲರೂ ಅದೇ ತಿಳ್ಕೊರಿ, ಮೂಢನಂಬಿಕೆದಾಗ ಏನೂ ಇಲ್ಲ, ಸೈನ್ಸ್ ಭಾಳ ಮುಂದೋಗ್ಯದ. ಏನೇ ಇದ್ರೆ ತಿಳ್ಕೊಂಡು ಅದ್ರ ಬಗ್ಗೆ ಅನಲೈಸ್ ಮಾಡಿ ಡಿಸೈಡ್ ಮಾಡ್ಬೇಕು. ಅದೆಲ್ಲ ಬಿಟ್ಟು ಅದೇ ಹೇಳ್ದಂಗೆ ಈಗ ನೀರ್ ತೆಗ್ದು ಚೆಲ್ರಿ, ಅದು ಚೆಲ್ರಿ, ಯಾರೊಬ್ರು ಹೇಳಿದ್ರು ತುಪ್ಪ ಚೆಲ್ತಾರೆ ಅಂತ ಕೇಳಿದ್ರು, ದಾನಿಯವ್ರು ಹೇಳಿದ್ರು ಚೆಲ್ಲಲ್ಲ, ಇಲ್ಲ ಇಲ್ಲ, ದಾನಿಯವ್ರು ಹೇಳಿದ್ರು ತುಪ್ಪ ಚೆಲ್ತಾರೆ ಅಂತ ಕೇಳಿದ್ರು. ಅದಕ್ಕೆ ನಾನು ಈಗ ಬಾಳೆಹಣ್ಣು ತಿಂದೀನಿ, ಮನೆಗೆ ಹೋಗಿ ಊಟನೂ ಮಾಡ್ತೀನಿ, ಸ್ನಾನ ಗಿನದು ಏನು ಮಾಡಲ್ಲ. ಈ ಮೂಢನಂಬಿಕೆದಾಗ ಏನೂ ಇಲ್ಲ. ಬಟ್ ಇವ್ರು ದೇವಿ ಪ್ರಸಾದ ಹೇಳ್ದಂಗೆ ಎಂಜಾಯ್ ಮಾಡ್ರಿ. ಮತ್ತೆ ಏನದ ರೆಡ್ ಮೂನ್ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. Thank you.